ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಿಡ್ಡ ಆದಿ ಲೋಕೇಶ್. ಚಿತ್ರಲೋಕ ಚಾನೆಲ್ನ ದಯವಿಟ್ಟು ಎಲ್ಲರೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಸೊ ಬರ್ತಾ ಬರ್ತಾ ಸಿನಿಮಾ ಮಾಡ್ತಾ ಹೋಗ್ತೀರಿ, ನೀತು ಜೊತೆ ಸಿನಿಮಾ ಮಾಡ್ತೀರಿ.
ಒಂದೇ ಸಿನಿಮಾ ಮಾಡಿದ್ದು, ಪೂಜಾರಿ.
ಪೂಜಾರಿ ಫಸ್ಟ್ ಟೈಮ್ ನೀವು ಬ್ಯಾಂಕಾಕ್ ಹೋಗ್ತೀರಿ?
ಇಲ್ಲ, ಸಿಂಗಾಪುರ್ಗೆ ಹೋಗ್ತೀವಿ.
ಫಸ್ಟ್ ಟೈಮ್ ಅಲ್ಲ, ಅಬ್ರಾಡ್ ಹೋಗಿದ್ದು?
ಅಬ್ರೋಡ್ಗೆ ಫಸ್ಟ್ ಟೈಮ್.
ನೀತುಗೂ ನಿಮ್ಮ ನಡುವೆ ಏನಾರ ಅಫೇರ್ ಇತ್ತಾ?
ಇಲ್ಲ, we both are very good friends.
Good friends.
ಹೋಗಲೋ ಬಾರಲೋ ಏಕವಚನದಲ್ಲಿ ಒಂದು ಹುಡುಗನಿಗೆ ಯಾವ ಭಾಷೆಯಲ್ಲಿ ಆ ಅಮ್ಮ, ಅಕ್ಕ, ತಾಯಿ, ಅಜ್ಜಿ, ತಾತ ಏನ್ ಕರಿಬೋದೆಲ್ಲ ಆಕೆ ನನ್ನ ಕರೀತಾಳೆ, ನಾನು ಆಕೆನ ಕರಿತೀನಿ. ಅಷ್ಟು ಕ್ಲೋಸ್ ಫ್ರೆಂಡ್ಸು. ಪೂಜಾರಿ ಆದಮೇಲೆ we had a long gap of time, we were not in touch. Again ನಾವಿಬ್ರು ಮೀಟ್ ಆಗಿದ್ದು ಬಿಗ್ ಬಾಸಲ್ಲಿ. ಬಿಗ್ ಬಾಸಲ್ಲೂ ನೀವು if you watched it, first ಒಂದು 3, 4, 5 ದಿವಸವರೆಗೂ we were not talking to each other. Gradually we came back. ಅಂದರೆ ಇದ್ದಿದ್ದೇ ಮೂರು ಜನ ಸರ್, ನಾಲ್ಕು ಜನ ಆ್ಯಕ್ಚುಲಿ ನನ್ಗೆ ಗೊತ್ತಿದ್ದು, ಕ್ಲೋಸ್ ಆಗಿದ್ದಿದ್ದು ಒಂದು ಸೃಜನ, ಮಯೂರ, ನೀತು, ನಾನು. ಇನ್ನು ಬಿಟ್ಟರೆ ಇನ್ನೆಲ್ಲ ನನಗೆ ಫಾರಿನ್ ಬಾಡೀಸೇ ಅಲ್ಲಿ. ಓಕೆ, ಈ ನಾಲ್ಕೇ ಜನ ನಮಗೆ ಇದ್ದಿದ್ದು. ಅದರಲ್ಲಿ ನೀತು ಮೊದಲೇ ಪರಿಚಯ ಆಗಿತ್ತು. ಬಟ್ ಹರ್ ಎಕ್ಸ್ಪ್ರೆಷನ್, ನಾನು ಎಂಟ್ರಿ ಆದಾಗ ಹರ್ ಎಕ್ಸ್ಪ್ರೆಷನ್, ಓ ಶಟ್, ಇವನ್ ಬಂದ ಅನ್ನೋ ಥರ ಇತ್ತು.
ಏನಕ್ಕೆ ಅದು?
ಏನೋ ಗೊತ್ತಿಲ್ಲಪ್ಪ, I don't know. But ಅವರು ಸುವರ್ಣದವರು ಪೋರ್ಟ್ರೇ ಮಾಡಿರೋದು, the way they portrayed with the background music and all that showed as if ಇದು ಲವರ್ಸ್ ಥರ. ಇವತ್ತು ಈ ಕ್ಷಣದಲ್ಲೂ we both are, ನಾ ಬಿಗ್ ಬಾಸ್ ಇಂದ ಆಚೆ ಬಂದ್ಮೇಲೆ ನಾನು ಮಾತಾಡ್ತಾ ಇರ್ತೀನಿ ಅಥವಾ ಟಚಲ್ಲಿ ಇದ್ದೀನಿ, ಒಟ್ಟಿಗೆ ಕಾಫಿ ಕುಡಿತೀನಿ, ಒಟ್ಟಿಗೆ ತಿಂಡಿ ತಿಂತೀನಿ. ನಮ್ಮ ಮನೆಗೆ ಆಕೆ ಬರ್ತಾರೆ, ಅವ್ರ ಮನೆಗೆ ನಾನು ಹೋಗ್ತೀನಿ. We all are family together. ಆದರೆ ಮಾತಾಡೋದಂದ್ರೆ ಆಕೆ ಒಬ್ಳ ಹತ್ರ ಬಿಟ್ಟು ಇನ್ಯಾರ ಹತ್ರನೂ ಮಾತಾಡ. ಅಷ್ಟು ಜನ ನಾವು 14 ಜನ ಇದ್ವಿ. 14 ಜನದಲ್ಲಿ ನಮ್ಮಿಬ್ಬರನ್ನ ಬಿಟ್ಟರೆ ಇನ್ ಯಾರ ಹತ್ರನೂ ಮಾತಾಡಲ್ಲ ನಾನು ಇವತ್ತವರೆಗೂ. So I saw all the colours of all the contestants.
ಏನು?
ಹಾಂ ಸರ್, ನೀವು ಇವಾಗ ಈ ಕ್ಷಣ ನಾವು ಇಬ್ಬರು we spend some 4-5 hours together, it's nice. But living together for 3 months, you will get to know everything about each other.
ಏನ್ ನಡೆಯುತ್ತೆ ಬಿಗ್ ಬಾಸ್?
ಏನ್ ನಡೀತೆ, ಏನ್ ನಡೆಯಲ್ಲ, ಎಲ್ಲ ನಡೀತದಲ್ಲ ಸರ್.
ಏನು?
ಎವ್ರಿಥಿಂಗ್. ಸಿ, ಏನಾಗುತ್ತೆ ಅಂದ್ರೆ, first thing is your minds gets very sharper.
ಹೊರಗಡೆ ಪ್ರಪಂಚದಲ್ಲಿ ನೀವು ಬಿಂದಾಸಾಗಿರ್ತೀರ, ನಿಮಗೆ ಟೈಮ್ ಗೊತ್ತಿರುತ್ತೆ, ನಿಮಗೆ ಏನು ಮಾಡಬೇಕು, ಯಾವ ಹೊತ್ತಲ್ಲಿ ನಿಮ್ಗೆ ಹೊಟ್ಟೆ ಹಸ್ದಾಗ ಊಟ ಮಾಡಬೇಕಾ, ತಿಂಡಿ ಮಾಡ್ಬೇಕಾ, ಏನು ಯಾವ ಬಟ್ಟೆ ಹಾಕೋಬೇಕು, ಎಲ್ಲ ನಿಮ್ಗೆ ಗೊತ್ತಿರುತ್ತೆ. It is nothing but a luxury, a jail. ಅವ್ರು ಎಬ್ಸ್ದಾಗ ಎದೊಳ್ಬೇಕು, ಮಲ್ಕೊಂಡಾಗ ಮಲ್ಕೋಬೇಕು, ಟಾಸ್ಕ್ ಮಾಡುವಂದಾಗ ಟಾಸ್ಕ್ ಮಾಡಬೇಕು, ಊಟ ಮಾಡುವಂದಾಗ ಊಟ ಮಾಡಬೇಕು. ಆಮೇಲೆ ಅವ್ರು ಕೊಡೋ ರೇಷನ್ನಲ್ಲಿ ನಾವು ಅಷ್ಟು ಜನನು ಬ್ಯಾಲೆನ್ಸ್ ಮಾಡಬೇಕು. So in a way we realised what is the value of food, what is the value of water, what is the value of relationships. ಒಂದು ತಂದೆ ತಾಯಿ ಸಂಬಂಧ ಏನು, ಅಕ್ಕ ತಮ್ಮ ಸಂಬಂಧ ಏನು, ಗಂಡ ಹೆಂಡತಿ ಸಂಬಂಧ ಏನು, ಫ್ರೆಂಡ್ಶಿಪ್ ಸಂಬಂಧ ಏನು, ಆಮೇಲೆ ಊಟದ ಬೆಲೆ, ಇವೆಲ್ಲ ಪಾಠ ತುಂಬ ಚೆನ್ನಾಗಿ ಹೇಳ್ಕೊಡ್ತು. That transformed me a lot. ನನ್ನೊಬ್ಬನಿಗೆ ಅಲ್ಲ, you can ask Neethu also, even she's. But ನಮ್ಮ ಫಸ್ಟ್ ಸೀಸನ್ ಸೆಕೆಂಡ್ ಸೀಸನ್ ಆದಮೇಲೆ ಬಂದಿರೋ ಬಿಗ್ ಬಾಸ್ ಬಗ್ಗೆ ನನಗೆ ಗೊತ್ತಿಲ್ಲ ಸರ್, ನಾನು ನೋಡೋದು ಇಲ್ಲ.
ಅಲ್ಲ, ಈಗ ಏನ್ ನಡೆಯುತ್ತೆ ಒಳಗಡೆ?
ಏನು whatever Bigg Boss gives the task and things, ಅದನ್ನು we have to oblige and we have to do it ಅಷ್ಟೇ. That's all, nothing more than that.
ಅವ್ರು ಹೇಳ್ಕೊಡೋದನ್ನ ಕಾಮ್ ಮಾಡ್ತೀರಾ ಇಲ್ಲ?
ಸರ್, ನಮ್ಮ ಕೈಲಿ ಆದರೆ we can do it. It is not that you are forcible. See, ಒಂದು, you are not suppose to hurt any human beings, no vulgar languages, no abusing languages, you are not suppose to be physical. These are the clauses. ಅವ್ರದ್ದು ಪ್ರಾಪರ್ಟಿನ ಹಾಳು ಮಾಡಂಗಿಲ್ಲ ನೀವು. These are the few things they have. ಆಮೇಲೆ ನೀವು ಪರ್ಟಿಕ್ಯುಲರ್ ಆಗಿ ಭಾಷೆನ ಕರೆಕ್ಟಾಗಿ ಮಾತಾಡಬೇಕು. ಅಂದರೆ ಕನ್ನಡ, ಬಿಗ್ ಬಾಸ್ ಅಂದರೆ ಕನ್ನಡನೇ ಮಾತಾಡಬೇಕು, ಜಾಸ್ತಿ ಇಂಗ್ಲೀಷ್ ಬಳಸಬಾರದು. ಇದೆಲ್ಲ ಅವ್ರದ್ದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಈ ಸ್ಟಾಪ್ ತುಂಬ ಆಗುತ್ತೆ ಸರ್ ಫ್ರಸ್ಟ್ರೇಷನ್, ಯಾರಿಗಾಗಲ್ಲ ಸರ್.
ಫ್ರಸ್ಟ್ರೇಟ್ ಆಗ್ತೀರಿ? ಅಲ್ಲ, ಫ್ರಸ್ಟ್ರೇಷನ್ ಯಾವ ಮಟ್ಟಕ್ಕೆ ಆಗುತ್ತೆ ಅಂದ್ರೆ, ಒಬ್ಬ ವ್ಯಕ್ತಿ ಎಂಟರ್ ಆಗ್ತಿದ್ದಂಗೆ ಬಿಡುಗಡೆ ಸಾಕ, ಬಿಟ್ಬಿಡಪ್ಪ ಅನ್ನೋ ಮಟ್ಟಕ್ಕೆ ಹೋಗ್ತೀವಿ.
ಬಿಟ್ಬಿಡಪ್ಪ ಅಂತ ಅನ್ನೋಕ್ಕಿಂತ ಹೆಚ್ಚಾಗಿ ನಮಗೆ ಫಸ್ಟ್ ವೀಕ್ ಒಂಥರ ಮಜಾ ಇರುತ್ತೆ ಸರ್. ಸೆಕೆಂಡ್ ವೀಕಿಂದ ಏನಾಗುತ್ತೆ, ಯಾರನ್ನ ಆಚೆ ಹಾಕಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಏನಾಯ್ತು ಅಂದ್ರೆ, ಕ್ಲೋಸ್ ಫ್ರೆಂಡ್ಸ್ ಅಂದ್ರೆ ನನ್ನ ಕ್ಲೋಸ್ ಫ್ರೆಂಡ್ಸ್ ಯಾರಿದ್ರು ಅದರಲ್ಲಿ ಒಂದ್ ಹೆಸರು ಬಿಟ್ಟು ಇನ್ ಬಾಕಿ ಮೂರು ಜನನು ಒಬ್ರನ್ನೊಬ್ರು ಬಿಟ್ಕೊಡ್ಲಿಲ್ಲ ಸರ್. ಮಯೂರ, ನೀತು, ನಾನು ಒಬ್ರಿಗೊಬ್ರು ಬಿಟ್ಕೊಡ್ಲಿಲ್ಲ. We never went against each other. ಒಬ್ರನ್ನ ಎಲಿಮಿನೇಟ್ ಮಾಡೋಕ್ಕೆ ಓಟೇ ಮಾಡಿಲ್ಲ ಇವತ್ತರೆಗೂ ನಾವು ಮೂರು ಜನ. We stood as friends, we came out as friends, we are still together as friends and will remain the same. ಅದಾದ ಬಿಟ್ರೆ ನನ್ಗೆ ಏನೋ ಆ ಥರ people ask, is it scripted? How can it be a scripted, sir? How can anybody remember 100 days script? It is not a scripted. It is never. Bigg Boss ಏನು ನಿಮಗೆ, he will guide you. You are doing mistakes, you are ಅವ್ರನ್ನ ಹರ್ಟ್ ಮಾಡ್ತಿದ್ದೀರಾ, ಕರೆದು ನಿಮ್ಗೆ ವಾರ್ನಿಂಗ್ ಕೊಟ್ಟು ಕಳಿಸ್ತಾರೆ.
ಏನೋ ಪರ್ಸ್ನಲ್ ನಿಮ್ಮ ಫ್ಯಾಮಿಲಿ ಹೆಚ್ಚು ಕಮ್ಮಿ ಆಯಿತು, ಯಾರ ಮೆಡಿಕಲ್ ಏನೋ ಇದ್ರೆ ಅದನ್ನ ಕರೆದು ಹೇಳ್ತಾರೆ. ನನ್ನ ಇದರಲ್ಲಿ ಬೆಳ್ಳಿ ಸಿನಿಮಾ ಮಾಡ್ಬಿಟ್ಟು ಹೋಗಿದ್ದೆ. ಆಮೇಲೆ ಗಾಂಧಿ ಇದು ಇನ್ನೊಂದು ಸಿನಿಮಾ ಬಾಯ್ಗೆ ಬರ್ತಲ್ಲ ಹೇಳ್ತೀನಿ. ಅವೆರಡು ಸಿನಿಮಾ ಡಬ್ಬಿಂಗ್ದು NOC ಇದು ಫಾರ್ಮ್ ಕಳಿಸಿದ್ರು ಒಳಗಡೆ. We did it in Lonavala actually. So ಅಲ್ಲಿಗೆ ಕಳಿಸಿದ್ರು form. Musanje Mahesh was director. So there nothing.
ಯಾಕೆ ಬಿಡಿ, ಒಳಗಡೆ ಗುರುಪ್ರಸಾದ್ ಎಂಟ್ರಿಯಿಂದ ಒಂದು ಬೇರೆ.
Sir, Guruprasad entry ಏನಾಗುತ್ತೆ ಅಂದ್ರೆ ಸರ್, ಇಲ್ಲಿ ನಮ್ದು ಒಂದೇ ಏಜ್ ಗ್ರೂಪ್ ಆಗೋಗುತ್ತೆ ಸರ್, ಎಲ್ಲ ಟೋಟ್ಲಿ. ನಮ್ದು ಏನ್ 14 ಮೆಂಬರ್ಸ್, ಅದರಲ್ಲಿ ಲಯ ಕೋಕಿಲ, ಶಕೀಲಾ ಇವರಿಬ್ಬರನ್ನ ಬಿಟ್ರೆ ನಿಮಗೆ ಇನ್ನೆಲ್ಲ ಒಂದೇ ಏಜ್ ಮೆಟೀರಿಯಲ್ ಆಗ್ಬಿಡ್ತೀವಿ ಸರ್. ಅವರಿಬ್ರು ಅದರಲ್ಲಿ ಶಕೀಲಾ ಬೇಗ ಹೋಗ್ಬಿಡ್ತಾರೆ ಆಚೆ, ಇನ್ನು ಲಯ ಕೋಕಿಲ ಒಬ್ರು ಉಳ್ಕೊಂತಾರೆ. But he manages to be with our ನಮ್ಮ ಮೈಂಡ್ ಸೆಟ್ಲೇ ಇರುತ್ತಾರೆ. ಏನು ಆಗ್ತಾ ಇರಲ್ಲ ಸರ್ ಆಕ್ಟಿವಿಟೀಸ್. ಅಂದ್ರೆ ಎಂಟರ್ಟೈನ್ಮೆಂಟ್ ನಿಮಗೆ TRPಗೆ ಏನು ಕಂಟೆಂಟ್ ಇಲ್ಲ ಅನ್ನೋ ಟೈಮಲ್ಲಿ ಗುರುಪ್ರಸಾದ್ ಅವ್ರಿಗೆ ದುಡ್ಡು ಕೊಟ್ಟು ಹೊರಡಾಕ್ತಾರೆ ಸರ್, ಹೋಗಿ ಕ್ರಿಯೇಟ್ ಸಮಥಿಂಗ್ there ಅಂತ, ಹೋಗೋ ಎಕ್ಸ್ಪ್ಲೋರ್ ದೆಮ್, ಅಥವಾ ಒಂದು ಬಾಂಬ್ ಆಗಿ ಒಂದು ಬ್ಲಾಸ್ಟ್ ಆಗಿ ಮಾಡಿಸು ಅವ್ರನ್ನೆಲ್ಲ ತೆಗಿ ಆಚೆ, ಹೊರಗಡೆ ಇರೋದೆಲ್ಲ ಆಚೆ ತೆಗಿ ಅಂತ. ಆಗ Guruprasad comes and starts irritating everyone. He was paid for that. So ಇದು
ಅಲ್ಲ, ಹೊರಗಡೆ ಬಂದ್ರೆ ಸಾಕು ಅನ್ನೋ ಮಟ್ಟಕ್ಕೆ ನೀವು ಇರ್ತೀರಿ, ಗುರುಪ್ರಸಾದ್ ನೀವು ತಪ್ಪಿಸ್ಕೊಂಡ್ರೆ ಸಾಕು ಅಂತ.
ನಾನಾ? No, never, no, never. ನಾನು ಯಾವತ್ತು ನಾನು ಹೊರಗಡೆ ಬಂದ್ರೆ ಸಾಕು ಅಂತಲ್ಲ, ನಾ ಆಕ್ಚುಲಿ why me ಅಂತ ಅನ್ಸ್ಬಿಡ್ತು 9th ವೀಕಲ್ಲೇ. Why me? Because ಫಿನಾಲಾಗಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದು, that is what the everyone was thinking. ಫಿನಾಲಲ್ಲಿ expect ಮಾಡ್ತಿದ್ದು ಸೃಜನ, ನನ್ನ, ಮತ್ತೆ ಇನ್ನ ಯಾರಿದ್ರು, ಅಕುಲ್ ಬಾಲಾಜಿ, ಹಾ ಅಕುಲ್ ಬಾಲಾಜಿ ಅಂಡ್ ಇದು Chingari heroine, are expecting them. But ಎಲ್ಲಿ ಗುರುಪ್ರಸಾದ್ ಬಂದ್ಮೇಲೆ even Bullet Prakash couldn't sustain him ಯಾರು. Because see, Guruprasad was one unique character sir ಅವರು. ಅಂದ್ರೆ ನಿಮ್ಗೆ ನಗ್ತಾ ನಗ್ತಾನೆ ಕಿಂಡಲ್ ಮಾಡಿ ತುಂಬಾ ವಿಷಯಗಳನ್ನು ಹೇಳ್ತಾ ಇದ್ರು. ಆಮೇಲೆ ಅವ್ರದ್ದು ಕಲಿಯೋದು ತುಂಬಾ ಇತ್ತು. ನನಗೆ I never felt ಅವರು ಯಪ್ಪ ಅವ್ರನ್ನ ತಪ್ಸ್ಕೋಬೇಕು ಅಂತ ಯಾವತ್ತು ಅನ್ಸಿಲ್ಲ. ಆದ್ರೆ ಕೆಲವು ವಿಷಯದಲ್ಲಿ ಹೇಳುವೆ, ಈಗ ಕಾಲ್ ಮೇಲೆ ಕಾಲ ಕೂತ್ಕೊಂಡ್ರೆ ತಪ್ಪು ಅನ್ನೋ ಮನಸ್ಥಿತಿ ಅವ್ರದ್ದು. ನನ್ನ ಸ್ಟೈಲೇ ಅದು, ನಾನು ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಳ್ಳೋದು. ಅದು ಆ ಥರ ವಿಷಯಗಳಲ್ಲಿ ನನಗೂ ಅವ್ರಿಗೂ ಮಾತುಕತೆ ಆಗ್ತಿತ್ತು. ಅದು ಬಿಟ್ರೆ I enjoyed it, nothing.
Guruprasad ಅವರು was nothing for me to fight around. ನನಗೆ ಅಲ್ಲಿ ಯಾರು ಆ ಥರ ನನ್ನ ಎಗೇನ್ಸ್ಟ್ ಆಗಿ ನಿಂತ್ಕೊಳ್ಳೋ ಸ್ಟ್ರಾಂಗ್ ಯಾರು ಕಾಣಿಸ್ಲಿಲ್ಲಪ್ಪ.
ಈ ಇನ್ಸಿಡೆಂಟ್ಸ್ಗಳು ಆಗ್ತಾ ಇರುತ್ತೆ, ಸಿನಿಮಾಗಳು ಒಂದ್ ಕಡೆ ಆಗುತ್ತೆ. ನಿಮ್ಮ ನೀತು ನಡುವೆ ಏನು ಇಲ್ಲದೆ ಇದ್ರು ಕಲರ್ಸ್ ಇದು ಸುವರ್ಣ ಯಾಕೆ ಆ ಥರ ಪ್ರೊಜೆಕ್ಟ್ ಮಾಡಿದ್ರು?
ಕಂಟೆಂಟ್ಗೋಸ್ಕರ, ಇನ್ನೇನಕ್ಕೆ ಮಾಡ್ತಾರೆ ಸರ್? ನಿಮಗೆ why will people watch 1 hour of your Bigg Boss
ಇಲ್ಲ, ಆ ಥರ ನೋಡಿದಾಗ ಸೌಮ್ಯಗೆ ಇಲ್ಲಿ ಏನಾಗಿದೆ, ಏನ್ ಅನ್ಕೊಂಡಿದ್ದೆ?
ಹಾಂ, she knew very clearly that I am her close friend ಅಂತ. ಸರ್, ಬೇಸಿಕಲಿ ಸೌರಭ್ ಬಂದ್ಬಿಟ್ಟು ನೀತದ ಬಾಯ್ ಫ್ರೆಂಡ್ ಬಂದ್ಬಿಟ್ಟು ನನ್ನ ಕ್ಲೋಸ್ ಫ್ರೆಂಡ್ ಅಲ್ಲ ಸರ್, ಮೈಸೂರು ಹುಡುಗ. ನೀತುದು boyfriend is my close friend ಅಲ್ಲ ಸರ್, ಮೈಸೂರವನು. ಸೊ how can ನನ್ನ ಕ್ಲೋಸ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಜೊತೆ ನಾನು ಯಾಕೆ ಸರ್ ಅಫೇರ್ ಇಟ್ಕೊಳಕತ್ತೆ? Yes, we both had the chemistry of cinematics chemistry ಇತ್ತು ನಮ್ಮ ಹತ್ರ. ಪರ್ಫಾರ್ಮ್ ಮಾಡ್ಬೇಕಾದ್ರೆ ನಾವು ಆ ಲೆವೆಲ್ಗೆ ಪರ್ಫಾರ್ಮ್ ಮಾಡ್ತಾ ಇದ್ವಿ, ಸಿನಿಮ್ಯಾಟಿಕ್ ಆಗಿ ಪರ್ಫಾರ್ಮ್ ಮಾಡ್ತಾ ಇದ್ವಿ. ಡ್ಯಾನ್ಸ್ ಆಗಲಿ, ಏನೋ ಎನಿ ಪರ್ಫಾರ್ಮೆನ್ಸ್. ಅದೊಂದು ಪರವಶನಾದೇನೋ ಸಾಂಗ್ ಆ ಸಿನಿಮಾದಲ್ಲಿ ಎಷ್ಟು ಹಿಟ್ ಆಯ್ತೋ ಗೊತ್ತಿಲ್ಲ, ಬಟ್ ನಮ್ಮಿಬ್ರದ್ದು ಸೂಪರ್ ಡೂಪರ್ ವೈರಲ್ ಹಿಟ್ ಆಗಿದೆ. So it was, we were very cinematically ನಾವು we used to perform because we have that body language of cinematic.
Chitraloka Chitraloka.